Hi, good morning. ಇವತ್ತು ಮಾರ್ನಿಂಗ್ ವ್ಲಾಗ್ ಮಾರ್ನಿಂಗಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಡ್ಲಿ, ಹಾಗೆ ಇಡ್ಲಿಗೆ ಚಟ್ನಿ. ಒಂದು ಒಳ್ಳೆ ಪರಿಮಳ ಬರ್ತಾ ಇದೆ, ಅದಕ್ಕೆ ಒಗ್ಗರಣೆ ಹಾಕಿರೋದು. ನಿಮ್ಮದು ಎಲ್ಲರದ್ದು ಆಗಿರುತ್ತೆ ಟಿಫನ್ ಅಂದ್ಕೊಳ್ತೀನಿ. ನಂದು ಒಂದು ಸ್ವಲ್ಪ ಒಂದು 10-20 ನಿಮಿಷ ಲೇಟ್ ಆಗೋಯ್ತು. ನೀವೆಲ್ಲ ಏನು ಟಿಫನ್ ಮಾಡಿದ್ರಿ ಅಂತ ಖಂಡಿತವಾಗ್ಲೂ ತಿಳಿಸಿ. ಅಡುಗೆಗೆ ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ಇವತ್ತು ಏಕಾದಶಿ ಆದ ಕಾರಣ ಮನೆಯಲ್ಲಿ ಸ್ವಲ್ಪ ವಯಸ್ಸಾಗಿರೋರು ಇರ್ತಾರಲ್ಲ, ಅವರಿಗೂ ಅಡುಗೆ ಎಲ್ಲ ಬೇಕು. ಹಾಗಾಗಿ ಸೊಪ್ಪಿನ ಸಾರು ಮಾಡ್ತಾ ಇದ್ದೀನಿ. ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ, ಹಾಗೆ ಒಗ್ಗರಣೆ ಹಾಕ್ಬಿಟ್ಟು ಸಾರು ಕೆಲಸ ಫಿನಿಶ್ ಆಯಿತು.
ಒಗ್ಗರಣೆ ಕೊಡೋಣ. ನೋಡಿ, ಬೆಳ್ಳಿ ದೀಪ ಎಷ್ಟು ಕಪ್ಪಕ್ಕಾಗಿದೆ ಅಲ್ವಾ?
ಅದರ ಜೊತೆಗೆ ದೇವರ ಸಾಮಾನು ತೊಳಿಬೇಕಾಗಿತ್ತು, ದೇವರ ಪಾತ್ರೆ ಎಲ್ಲ ಎಲ್ಲ ಒಂದರಿಂದ ಒಂದು ಕೆಲಸ ಇರೋದ್ರಿಂದ ಹೆಚ್ಚಾಗಿ ಕೆಲಸ ಆಯಿತು.
ಬರೀ ಒಂದು 15 ಡೇಸು ಆಗಿಲ್ಲ ವಾಶ್ ಮಾಡಿ. ಇದನ್ನು ಇವಾಗ ಮತ್ತೆ ಬೆಳ್ಳಕ್ಕೆ ಮಾಡ್ತೀನಿ ಅಂತ ನಿಮಗೆ,
ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಆಯಿತಾ? ನಾನು ಇದಕ್ಕೋಸ್ಕರ ಒಂದು ಅಮೆಝಾನು ಅಥವಾ ಫ್ಲಿಪ್ಕಾರ್ಟ್ ನಂಗೆ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಇದು ಕ್ಲಿಯರ್ ಶೈನ್ ಅಂತ, ಸಿಲ್ವರ್ ಕ್ಲೀನರ್ ಅಂಡ್ ಪಾಲಿಶ್ ಅಂತ. ಇದನ್ನು ತರಿಸ್ಬಿಟ್ಟು ಇದರಿಂದ ನಾನು ಬೆಳ್ಳಿ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ತೀನಿ, ಓಕೆನಾ? ಇದು ಒಂದು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ಇದೆಲ್ಲ ಡೈಲಿ ಯೂಸ್ದು. ಇವತ್ತು ಬೆಳಗ್ಗೆ ವಾಶ್ ಮಾಡುವಾಗ ಇಷ್ಟೊಂದು ಕಪ್ಪಾಗಿರೋದು ಹೆಂಗೆ ಬೆಳ್ಳಕ್ಕಾಗತ್ತೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಆಲ್ರೆಡಿ ನಾನು ವಾಶ್ ಮಾಡಿದ್ದೀನಿ. ಒಂದು ಸೆಕೆಂಡ್ ನೋಡಿ, ಇದು ಎಲ್ಲ ಒನ್ಸ್ ವಾಶ್ ಆಗಿದೆ. ಇದೆಲ್ಲ ಇನ್ನೂ ಒಂದು ಸ್ವಲ್ಪ ಇದನ್ನು ವಾಶ್ ಮಾಡಿಬಿಟ್ಟು ಈ ಥರ ಇದ್ದದ್ದನ್ನು ಅದು ಈ ಥರ ಆಗಿದೆ ಇದು, ಓಕೆನಾ? ಇದನ್ನು ನಾನು ಕ್ಲಿಯರ್ ಶೈನ್ ಅಂತ ಇದೆಯಲ್ಲ, ಕಾಣಿಸ್ತಿದ್ಯಾ? ಕ್ಲಿಯರ್ ಶೈನ್ ಈ ಕೆಮಿಕಲ್ ಹಾಕ್ಬಿಟ್ಟು ವಾಶ್ ಮಾಡ್ತೀನಿ, ಓಕೆನಾ?
ನೋಡಿ, ಈ ಮಟ್ಟಕ್ಕೆ ನಾನು ತೋರಿಸಿದ್ನಲ್ಲ, ಆ ಕೆಮಿಕಲ್ ಇದರಿಂದ ತೊಳೆದಿದ್ದಕ್ಕೆ ಈ ಮಟ್ಟಕ್ಕೆ ಕ್ಲೀನ್ ಆಗಿದೆ. ಏನಿಲ್ಲ, ಫಟಾಫಟ್ ಅಂತ ಒಂದು 5 ಮಿನಿಟ್ಸಲ್ಲಿ ಕ್ಲೀನ್ ಮಾಡಿಬಿಡ್ಬೋದು. ನಾನು ಆಫೀಸ್ಗೆ ಹೋಗೋದ್ರಿಂದ ಒಂದು ಸ್ವಲ್ಪನೇ ಡೈಲಿ ಯೂಸ್ಗೆ ಇಟ್ಟಿರ್ತೀನಿ. ಎವ್ರಿ 15 ಡೇಸ್ ಒನ್ಸ್ ವಾಶ್ ಮಾಡ್ತೀನಿ. ಈಗ ಹಬ್ಬಕ್ಕೆ ಎಲ್ಲ ಚೇಂಜ್ ಮಾಡಬೇಕಲ್ಲ, ಹಬ್ಬದ ದಿನ ಬೇರೆ ಸೆಟ್ ಇಡ್ತೀನಿ. ಹಾಗಾಗಿ ಬೆಳಗ್ಗೆ ಡೈಲಿ ಯೂಸ್ದು ತೆಗೆದು ವಾಶ್ ಮಾಡ್ತಾಯಿದ್ದೀನಿ. ನೋಡಿ, ಇದು ನಿಮಗೂ ಇದು ಯೂಸ್ ಆಗೋಂಗಿದ್ರೆ ಅದನ್ನು ಅಮೆಝಾನು ಅಥವಾ ಫ್ಲಿಪ್ಕಾರ್ಟಿಂದ ತರಿಸಿ ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕ್ಲೀನ್ ಆಗತ್ತೆ. ನೋಡಿ, ಒಂದೊಂದು ಒಂಚೂರು ಏನೂ ಗಲೀಜಿಲ್ಲ, ಹೊಸ ಥರ ಆಗ್ಬಿಡುತ್ತೆ. ಭಾಳ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಇದಂತೂ ಡೈಲಿ ಯೂಸ್ಗೆ.
ನನಗಂತೂ ಈಗ ಹಬ್ಬದ ಕೆಲಸ ಜಾಸ್ತಿ ಆಗಿರೋದ್ರಿಂದ ಡೈಲಿ ಒಂದೊಂದು ಕೆಲಸ ಶುರು ಹಚ್ಕೊಂಡಿದ್ದೀನಿ. ಯಾವುದೇ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದನ್ನೇ ಒಂದು ವೀಡಿಯೋ ಮಾಡಿ ಹಾಕೋಣ, ನಿಮಗೂ ಯೂಸ್ ಆಗ್ಬೋದು ಇದೊಂದು ಟಿಪ್ ಆಗಿ ಅಂದ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ.